ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಜನವರಿ 22ರಂದು ರಾಮ ಮಂದಿರ ಅಯೋಧ್ಯೆಯಲ್ಲಿ ಉದ್ಘಾಟನೆ ಆಯಿತು, ಲೋಕಾರ್ಪಣೆ ಆಯಿತು. ಆ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯೆ ರಾಜಕೀಯ ಕೆಸರಾಟ ಜೋರಾಗಿತ್ತು. ಕಾರಣ ಏನು ಅಂದರೆ, ಕರಸೇವಕರನ್ನ ಬಂಧನ ಮಾಡಿದ್ದಕ್ಕೆ ಬಿಜೆಪಿ ರೊಚ್ಚಿಗೆದ್ದು ಬೀದಿಗಿಳಿದು ಸರ್ಕಾರದ ವಿರುದ್ಧ ಹೋರಾಟ ಮಾಡಿತ್ತು. ಈಗ ಮತ್ತೊಂದು ಕಾರಣ ಸಿಕ್ಕಿದೆ ಬಿಜೆಪಿ ಮತ್ತು ಕಾಂಗ್ರೆಸ್ಸಿಗೆ ರಾಜಕೀಯಕ್ಕೆ. ಅದು ಏನು ಅಂತ ಕೇಳಿದ್ರೆ ಭಗವಾ ಧ್ವಜ. ಈ ಭಗವಾ ಧ್ವಜ ಅಂದ್ರೆ ಹನುಮ ಧ್ವಜ ಅಂತ ನಾವು ಹೇಳ್ತೀವಿ. ಇದು ಮಂಡ್ಯ ಜಿಲ್ಲೆ ಕೆರಗೋಡು ಗ್ರಾಮದಲ್ಲಿ ಒಂದು ಧ್ವಜಸ್ತಂಭ ಇತ್ತು. ಆ ಧ್ವಜಸ್ತಂಭದಲ್ಲಿ ಹಾರಾಡುವಂಥ ಧ್ವಜ ಅಂದ್ರೆ ಭಗವಾ ಧ್ವಜ. ಅದನ್ನೇ ಕಾಂಗ್ರೆಸ್ನವರು ಏನು ಮಾಡಿದ್ರು ಅಂದ್ರೆ ತೆರವುಗೊಳಿಸಿದ್ರು. ಇದರಿಂದ ಬಿಜೆಪಿ ರೊಚ್ಚಿಗೆತ್ತು. ಬಿಜೆಪಿ ಅಷ್ಟೇ ಅಲ್ಲ, ಹನುಮ ಭಕ್ತರು, ಬಜರಂಗ್ ದಳದವರು, ಕಾರ್ಯಕರ್ತರು, ಹಿಂದೂವಾದಿಗಳು ಎಲ್ಲರೂ ಸರ್ಕಾರದ ವಿರುದ್ಧ ಮುಗಿಬಿದ್ದು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ. ಬಿಜೆಪಿ ರಾಜ್ಯಾದ್ಯಂತ ಕರೆ ಕೊಟ್ಟಿತ್ತು. ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸರ್ಕಾರದ ವಿರುದ್ಧ, ಸರ್ಕಾರದ ನಡೆ ವಿರುದ್ಧ ಬಹಳ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕೆಲವು ಕಡೆ ಅಂತೂ ಸರ್ಕಾರವನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತಗೊಂಡ್ರು ಪ್ರತಿಭಟನಾಕಾರರು. ಇನ್ನು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಲಾಠಿ ಚಾರ್ಜ್ ಆಯಿತು, ಲಘು ಲಾಠಿ ಚಾರ್ಜ್ ಆಯಿತು. ಬಜರಂಗ ದಳ ಮತ್ತು ಬಿಜೆಪಿ ಕಾರ್ಯಕರ್ತರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದರು. ಇನ್ನೊಂದು ವಿಶೇಷ ಏನು ಅಂತ ಕೇಳಿದ್ರೆ, ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಪಾದಯಾತ್ರೆ ಮಾಡುವಾಗ ಶ್ವಾನ ಶ್ರೀರಾಮನ ಫೋಟೋ ಇಟ್ಕೊಂಡು ಅದು ಕೂಡ ಗಮನ ಸೆಳೀತು. ಶ್ವಾನ ಅಂದ್ರೆ ನಾಯಿ, ಶ್ರೀರಾಮನ ಫೋಟೋ ಬಾಯಲ್ಲಿ ಇಟ್ಕೊಂಡು ಪಾದಯಾತ್ರೆ ಜೊತೆಗೆ ಬಂತು. ಆ ನಾಯಿಗಿರುವಂಥ ನಿಯತ್ತು ಯಾರ್ಯಾರಿಗಿರ್ಬೇಕದು ಇದ್ದಿದ್ರೆ ಇವತ್ತು ಇಂಥ ರೀತಿಯಾದಂಥ ರಾಜಕೀಯ ನಡೀತಿರ್ಲಿಲ್ಲ ಅನ್ನೋ ಮಾತುಗಳು ಅಲ್ಲಿ ಕೇಳಿಬಂತು. ಸೊ ಇದು ಗದಗ ಜಿಲ್ಲೆಯಿಂದ ಹಿಡಿದು ಇಡೀ ರಾಜ್ಯದ ಬಹುತೇಕ ಕಡೆ ಇವತ್ತು ಪ್ರತಿಭಟನೆ ಮಾಡ್ತಾರೆ. ನಾನು ಪಕ್ಕದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಗದಗ ಜಿಲ್ಲೆಯಲ್ಲಿ ಕೂಡ ಇವತ್ತು ಬಿಜೆಪಿ ಕಾರ್ಯಕರ್ತರು ಅಧ್ಯಕ್ಷ ರಾಜಣ್ಣ ಕುರುಡಿಗೆ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ DC ಅವರಿಗೆ ಮನವಿ ಕೊಟ್ಟರು. ಸೊ ಹೀಗಾಗಿ ಎಲ್ಲ ಜಿಲ್ಲೆಯಲ್ಲಿ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಶ್ವಾನ ಏನು ಶ್ರೀರಾಮನ ಫೋಟೋ ಹಿಡ್ಕೊಂಡು ಪಾದಯಾತ್ರೆ ಭಾಗವಹಿಸಿದ್ರು ನಿಮ್ಗೆ ತೋರಿಸ್ತಾ ಇದ್ವಿ. ಗದಗ ಜಿಲ್ಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಹೋರಾಟ ಮಾಡಿದ್ದು, DCಗೆ ಮನವಿ ಕೊಟ್ಟಿದ್ದು ತೋರಿಸ್ತಾ ಇದ್ವಿ. ಅದ್ರ ಜೊತೆಗೆ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಪೊಲೀಸರು ಏಕಾಏಕಿ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದನ್ನು ತೋರಿಸ್ತಾ ಇದ್ದೀವಿ. ಸರ್ಕಾರ ಏನು ಹೇಳುತ್ತೆ ಅಂದ್ರೆ, ಇದು ರಾಷ್ಟ್ರಧ್ವಜ ಮತ್ತು ಕನ್ನಡ ಧ್ವಜ ಹಾರಾಟ ಮಾಡಲಿಕ್ಕೆ ಪರ್ಮಿಷನ್ ತಗೊಂಡಿದ್ರು, ಇವರು ಅದನ್ನು ಬಿಟ್ಟು ಭಗವಾ ಧ್ವಜನ ಹಾರಿಸಿದ್ದಾರೆ. ಸೊ ಹಾಗಾಗಿ ಅದನ್ನು ತೆರವುಗೊಳಿಸಿದ್ದೇವೆ ಅಂತ ಇವರು ಬಿಜೆಪಿ ಅವರು ಏನು ಹೇಳ್ತಾ ಇದ್ದಾರೆ, ಗ್ರಾಮ ಪಂಚಾಯಿತಿಯಲ್ಲಿ ನಿರ್ಣಯ ಆಗಿದೆ, ನಿರ್ಣಯ ಆಗಿದೆ, ಗ್ರಾಮ ಪಂಚಾಯತಿ ಒಪ್ಪಿಗೆ ತಗೊಂಡಿದೆ, PDO ನಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಸೊ ಅಲ್ಲಿ ಭಗವದ್ ಧ್ವಜ ಹಾರಿಸ್ಬೇಕು ಅಂತ ನಾವು ಆ ಧ್ವಜಸ್ತಂಭವನ್ನ ಸ್ಥಾಪನೆ ಮಾಡಿದ್ದೇವೆ, ಹೀಗೆಲ್ಲ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಇದು ರಾಜಕೀಯ ವ್ಯವಸ್ಥೆ. ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಎರಡೂ ಪಕ್ಷಗಳು ರಾಜಕೀಯ ಮಾಡ್ತಾರೆ. ಇವ್ರು ಅವ್ರ ಮೇಲೆ ಆರೋಪ ಮಾಡ್ತಾರೆ, ಅವ್ರು ಇವ್ರ ಮೇಲೆ ಆರೋಪ ಮಾಡ್ತಾರೆ. ನಿಮ್ಮ ರಾಜಕೀಯ ವ್ಯವಸ್ಥೆಗೋಸ್ಕರ ಜನರನ್ನು ಬಲಿ ಕೊಡುವಂತ ಒಂದು ತಂತ್ರಗಾರಿಕೆ ಇದು. ಈಗ ಕುಮಾರಸ್ವಾಮಿ ಅವರು ಏನು ಮಾತಾಡಿದ್ರು ಅದನ್ನು ತೋರಿಸ್ತೇವೆ ನಿಮಗೆ, ಸಿದ್ದರಾಮಯ್ಯನವರು ಹೇಳಿದ್ರು ಅದನ್ನು ತೋರಿಸ್ತೇವೆ, ಹೋಮ್ ಮಿನಿಸ್ಟರ್ ಗೃಹ ಸಚಿವರು ಏನು ಹೇಳಿದ್ರು ಅದನ್ನು ತೋರಿಸ್ತೇವೆ, ಮತ್ತೆ ಕೆಲವು ಕಡೆ ಯಾರ್ಯಾರು ಏನೇನು ಮಾತಾಡಿದ್ರು ಅವನ್ನೆಲ್ಲ ನಿಮಗೆ ತೋರಿಸ್ತೇನೆ. ಅದನ್ನು ಕೇಳ್ಕೊಂಡು ಬನ್ನಿ, ಆಮೇಲೆ ಮಾತಾಡ್ತೇನೆ.
ನಿರ್ಧಾರದಿಂದ ಇಲ್ಲಿ ಆ ಒಂದು ರಾಮ ದೇವಸ್ಥಾನ ಇದು, ಇಲ್ಲಿ ರಾಮನ ದೇವಸ್ಥಾನ, ಹನುಮಂತನ ದೇವಸ್ಥಾನ, ಈ ದೇವಸ್ಥಾನದ ಎದುರುಗಡೆ ಇರೋದು, ಬೇರೆ ಕಡೆ ಅಲ್ಲ ನಾವು ಕೇಳ್ತಾ ಇರೋದು. ರಾಮ ದೇವರ ಹನುಮಂತ ದೇವರ ಎದುರುಗಡೆ ನಾವಿವತ್ತು ಧ್ವಜಸ್ತಂಭ ಹಾಕಿರುವಂಥದ್ದು. ಅದಕ್ಕೆ ಗ್ರಾಮ ಪಂಚಾಯತಿನೂ ಕೂಡ ಅನುಮತಿ ಕೊಟ್ಟಿದೆ. ಈಗ ನಮ್ಮ ಕಾರ್ಯಕರ್ತರು 108 ಅಡಿ ಕಳೆದ 2 ತಿಂಗಳಿಂದ ಪ್ರಯತ್ನ ಮಾಡಿ ಅದನ್ನ ನಿಲ್ಲಿಸಿದ್ದಾರೆ. ಮತ್ತೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪೂಜೆ ಏನಾಯ್ತು ಆ ಸಂದರ್ಭದಲ್ಲಿ ಅದನ್ನ ಹನುಮಂತನ ಧ್ವಜವನ್ನು ಆರಿಸಿದ್ದಾರೆ. ನಾನು ಕೇಳುವಂಥದ್ದು, ಹನುಮಂತನ ದೇವಸ್ಥಾನದ ಮುಂದೆ ಹನುಮಂತನ ಬಾವುಟ ಆರ್ಸಕ್ಕೆ ಈ ಕಾಂಗ್ರೆಸ್ ಅವ್ರನ್ನ ಯಾರು ಕೇಳ್ಬೇಕು? ನಾವು ಪಂಚಾಯತಿನೂ ಅನುಮತಿ ಕೊಟ್ಟಿದೆ. ಜನಕ್ಕೆ ಏನ್ ದಾರಿ ತಳಿಸ್ತಾ ಇದ್ದಾರೆ ಅಂದ್ರೆ ಅದೇನೋ ಬೇರೆಯವ್ರದು ಅಂತ. ಅದು ಹನುಮಂತನ ದೇವಸ್ಥಾನದ ಮುಂದೆ ಇರೋ ಜಾಗ ಅದು. ಇದೆಲ್ಲನೂ ಕೂಡ ಹನುಮಂತನ ಭಜನೆ ಕಾರ್ಯಕ್ರಮ, ರಾಮದೇವರ ಕಾರ್ಯಕ್ರಮ ಇವೆಲ್ಲ ನಿರಂತರವಾಗಿ ನಡೆಯುವಂತ ಜಾಗ ಇದು. ಇಲ್ಲಿ ಧ್ವಜ ಆರಿಸಿರೋದು, ಬೇರೆ ಕಡೆ ಅಲ್ಲ.
ಅಂದರೆ ಯಾವುದೇ ಧರ್ಮದ ಫ್ಲಾಗನ್ನು ಅಲ್ಲಿ ಆ ಕಂಬದಲ್ಲಿ ಹಾಕಲ್ಲ ಅಂತ ಹೇಳಿದ್ದಾರೆ. ಅವರೇ ವೈಲೇಟ್ ಮಾಡಿ ಭಗವಾನ್ ಧ್ವಜ ಹಾಕಿದ್ದಾರೆ. ಇದು ಅವರೇ ಬರ್ಕೊಟ್ಟಂತ ಮುಚ್ಚಳಿಕೆಗೆ ವಿರುದ್ಧ ಅಲ್ವಾ? ಇದ್ರ ಪರವಾಗಿ ಕುಮಾರಸ್ವಾಮಿ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆಗಿದ್ದವರು, ಅವರು ಪ್ರತಿಭಟನೆ ಮಾಡಕ್ ಹೋಗ್ತಾರೆ ಅಂತಂದ್ರೆ ಇದು ಪ್ರಚೋದನೆ ಮಾಡಲಿಕ್ಕೋಸ್ಕರ, ಚುನಾವಣೆ ಇರೋದ್ರಿಂದ ಚುನಾವಣೆಯಲ್ಲಿ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ, ರಾಜಕೀಯ ಕುತಂತ್ರ ಇದು. ಇದರಲ್ಲಿ ಯಾವುದೇ ಸರ್ಕಾರದ ವೈಫಲ್ಯ ಇಲ್ಲ. ಅದು ಬಿಟ್ಟರೆ ಬೇರೆ
ಕುಮಾರಸ್ವಾಮಿ ಹೇಳಿದ್ದಾರೆ ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ ಹೇಳಿದ್ದಾರೆ. ರಾಷ್ಟ್ರ ಧ್ವಜದ ವಿಚಾರದಲ್ಲಿ ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ ಕುಮಾರಸ್ವಾಮಿ ಅವರು ಹೇಳಿದರು.
ನಕಲಿ
ನಕಲಿ ದಾಖಲೆ ಸೃಷ್ಟಿಯಾಗಿದೆ. ಈ ಘಟನೆಗೆ ಜಿಲ್ಲಾಧಿಕಾರಿ ಕಾರಣ, ಸಸ್ಪೆಂಡ್ ಆಗೋವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ ಅಂತ ಹೇಳಿದ್ರು.
ಕುಮಾರಸ್ವಾಮಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತಿದೆ?
ಹೆಸರಿನಲ್ಲಿ ರಾಮ ಇದ್ರೆ ಸಾಲದು.
ಇಲ್ಲಿ ಕೇಳಪ್ಪ, ಇಲ್ಲಿ ಕುಮಾರಸ್ವಾಮಿ ಯಾವಾಗಲೂ ಸುಳ್ಳೇ ಹೇಳೋದು. ಯಾವ್ದಾದ್ರು ಅವ್ರು ಹೇಳೋದನ್ನ ಸಾಬೀತು ಮಾಡಿದಾರಾ?
ಇದರಲ್ಲಿ ಸಿದ್ದರಾಮಯ್ಯನವರು ಹೇಳಲಿಕ್ಕೆ ಬಯಸ್ತೀವಿ, ರಾಜಕಾರಣ ಮಾಡ್ತಾ ಇರೋದು ನಿಮ್ಮ ಪಕ್ಷ. ಇವತ್ತು 2 ನಿಮಿಷದಲ್ಲಿ ಬಗೆಹರಿಸ್ತಕ್ಕಂಥ ವಿಷಯ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ನಿಮ್ಮ ಪಕ್ಷದ ನಾಯಕರುಗಳು. ಇದರಿಂದ ರಾಜಕೀಯ ಮಾಡಿ ರಾಜಕೀಯದಲ್ಲಿ ನಾವೇನೋ ಲಾಭ ಪಡಿಬೇಕಾಗಿಲ್ಲ. ಅಮಾಯಕರ ಮೇಲೆ ನೆನ್ನೆ ದೌರ್ಜನ್ಯ ನಡೆಸಿ ಇವತ್ತು ಅವರನ್ನ 5 ನಿಮಿಷದಲ್ಲಿ ಕೂತು ನಿಮ್ಮ ಜಿಲ್ಲಾಧಿಕಾರಿ ಸರಿಪಡಿಸ್ಲಿಕ್ಕೆ ಅವಕಾಶಗಳೇನಿತ್ತು ಅದನ್ನ ಮಾಡಿದೆ. ನನ್ನೇ ದಿನ 5 ಬಾರಿ ನಿಮ್ಮ ಜಿಲ್ಲಾಧಿಕಾರಿಗೆ ಸಿದ್ದರಾಮಯ್ಯನವರೇ ನಾನೇ ಮಾತನಾಡಿದ್ದೇನೆ. ನಿನ್ನೆ ನಾನು ಇಲ್ಲಿ ಬರಲಿಲ್ಲ. ಇಲ್ಲಿ ನಿನ್ನೆ ಈ ಒಂದು ವಿಷಯಗಳನ್ನು ಟಿವಿಗಳಲ್ಲಿ ಗಮನಿಸಿದ ನಂತರ ನಾನೆಲ್ಲ ನಿನ್ನೆ ದಿನ ನಿಮ್ಮ ಪೊಲೀಸ್ ಇಲಾಖೆ, ನಿಮ್ಮ ಅಧಿಕಾರಿಗಳು ಪ್ರಚೋದನೆ ಕೊಟ್ಟಿರೋರು ಅವರು. ನಿಮಗೇನಾದರೂ ಅಲ್ಪ ಸ್ವಲ್ಪ ಆಳ್ತ ಅನುಭವ ಇದೆ ಅಂತೀರಿ, 14 ಬಜೆಟ್ ಕೊಟ್ಟವನು ಅಂತೀರಿ, ಮುಖ್ಯಮಂತ್ರಿ ಒಂದು ಕುರುಬ ಸಮಾಜದವನು ಅಂತ ಹೇಳ್ತೀರಿ. ನಿಮಗೇನಾದರೂ ಕನಿಷ್ಠ ಆಡಳಿತ ಪ್ರಜ್ಞೆ ಇದ್ದರೆ ನಿನ್ನೆ ನಡೆದಿರ್ತಕ್ಕಂಥ ಈ ಒಂದು ಸರ್ಕಾರದ ತಪ್ಪುಗಳೇನಿದೆ ಅದನ್ನು ಸರಿಪಡಿಸ್ಕೊಳ್ಳದೆ ಮತ್ತೆ ಉದ್ದಟತನದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ನಿಮ್ಮ ನಡವಳಿಕೆ ಇದೆಯಲ್ಲ, ಇದನ್ನು ಸರಿಪಡಿಸ್ಕೊಳ್ಳಿ ನೀವು.
ಸರ್, ಲೋಕಸಭೆಯನ್ನ ಟಾರ್ಗೆಟ್ ಇಟ್ಕೊಂಡು ಜೆಡಿಎಸ್ ಹಾಗೂ ಬಿಜೆಪಿ ಅವರು ಇಲ್ಲಿ ರಾಜಕಾರಣ ಮಾಡ್ಲಿಕ್ಕೆ
ನಾವಲ್ಲಪ್ಪ, ನಾವಲ್ಲ ಲೋಕಸಭೆ ಇಟ್ಕೊಂಡು ಟಾರ್ಗೆಟ್ ಮಾಡಿದ್ದು. ನಿನ್ನೆ ನಡೆಸಿದ್ರಲ್ಲ ಶೋಷಿತ ವರ್ಗಗಳ ಸಮಾವೇಶ, ಲೋಕಸಭೆ ಟಾರ್ಗೆಟ್ ಇಟ್ಕೊಂಡು ನಿನ್ನೆ ದಿನ ಮಟನ್ ಊಟ ಹಾಕ್ಸಿ ಮಾಡಿದ್ರಲ್ಲ ಶೋಷಿತ ವರ್ಗಗಳ ಸಮ್ಮೇಳನ, ಅದು ರಾಜಕೀಯ ಮಾಡ್ತಾ ಇರೋದು ನಾವಲ್ಲ. ಎಷ್ಟು ವರ್ಷನಪ್ಪ ನೀವಾಗಿದ್ರಿ ಮುಖ್ಯಮಂತ್ರಿ? 5 ವರ್ಷ ಒಂದು ಫುಲ್ ಟರ್ಮು, ಈಗಾಗಲೇ 1 ವರ್ಷ. ಹಿಂದೆ ಡೆಪ್ಟಿ CM ಎಷ್ಟು ವರ್ಷ ಇದ್ರಿ? ಎಷ್ಟು ವರ್ಷ ವಿರೋಧ ಪಕ್ಷದ ನಾಯಕರು? ನಿಮ್ಮನ್ನು ಯಾರು ಇಟ್ಕೊಂಡಿದ್ರು? ಶೋಷಿತ ವರ್ಗಗಳ ರಕ್ಷಣೆ ಕೊಟ್ಟು ಅವರ ಬದುಕನ್ನು ಸರಿಪಡಿಸಲಿಕ್ಕೆ ಮಾಡಬೇಡ ಅಂತ ಹೇಳ್ದವ್ರು ಯಾರು? 14 ಬಜೆಟ್ ಕೊಟ್ಟೆ ಅಂತ ನೆನ್ನೆ ಭಾಷಣ ಮಾಡಿದ್ರಿ. 14 ಬಜೆಟ್ ಇಂದ ಶೋಷಿತ ವರ್ಗಕ್ಕೆ ಕೊಟ್ಟಂಥದ್ದೇನು?
ಕುಮಾರಸ್ವಾಮಿ.
ಚರ್ಚೆ ಮಾಡ್ಲಿಕ್ಕೆ ಬಹಳ ಇದೆ ವಿಷಯ, ಆದರೆ ರಾಜಕಾರಣ ಮಾಡ್ತಿರೋದು ನೀವು.
ಹಾ ಸರ್.
ಇವತ್ತು ಈ ರೀತಿಯ ಘಟನೆಗೆ ಪ್ರಚೋದನೆ ಮಾಡಿರೋರು ನಿಮ್ಮ ಅಧಿಕಾರಿಗಳು, ನಿಮ್ಮ ಪಕ್ಷ.
ಸರ್, ಇವತ್ತಿನ ಲಾಠಿ ಚಾರ್ಜ್ ಮಾಡುವಂತ ಪರಿಸ್ಥಿತಿ ಈ ಮೈಸೂರು ಮಂಡ್ಯದಲ್ಲಿ ನಿರ್ಮಾಣ ಆಗಿತ್ತು ಅಂತ.
ಯಾರು ಇವತ್ತು ನಿನ್ನೆ ದಿನ ಒಂದು ಲಾಠಿ ಚಾರ್ಜ್ ಆಯಿತು, ಇವತ್ತು ಇನ್ನೊಂದು ಲಾಠಿ ಚಾರ್ಜ್ ಮಾಡಿ ಕೆಲವರು ಕಣ್ಣು ಗುಡ್ಡೆ ಹೋಗಿದೆ, ಆ ಕಣ್ಣು ಉಳಿದಿರೋದೇ ಹೆಚ್ಚು ಇವತ್ತು, ಕೆಲವರು ಕೈ ಕಾಲು ಮುರಿದಿದೆ.
ಓಕೆ,
ಇಂಥ ಅವಶ್ಯಕತೆ ಇತ್ತ ಸರ್ಕಾರಕ್ಕೆ?
ಅಲ್ಲ, ಸಾರ್ವಜನಿಕ ಆಸ್ತಿಗೆ ನಷ್ಟ ಆದ್ರೆ ಲಾಠಿ ಚಾರ್ಜ್ ಮಾಡೋದನ್ನ ನಾವು ನೋಡಿದೀವಿ.
ಹೌದು.
ಆದ್ರೆ ಫ್ಲೆಕ್ಸ್ ಹೆಂಗ್ ಸಾರ್ವಜನಿಕ ಆಸ್ತಿ ಆಗ್ಬಿಡುತ್ತೆ ಪೊಲೀಸರಿಗೆ ಅಂತ?
ಈಗ ನಾನು ಅದನ್ನೇ ಕೇಳೋದು, ನಿಮ್ಮ ಕೋರ್ಟ್ನ ಆದೇಶದ ಮೇಲೆ ಫ್ಲೆಕ್ಸ್ಗಳನ್ನು ಹಾಕಕ್ಕೆ ಅನುಮತಿ ಬೇಕು ಅಲ್ವೇ? ಈಗ ಧ್ವಜಸ್ತಂಭದಲ್ಲಿ ಹನುಮಂತ ಧ್ವಜ ಇದನ್ನ ಹಾಕಿದ್ದಾರೆ ಅಂತೇಳಿ ಬಾವುಟ ಹಾಕಿದ್ರು ಅಂತೇಳಿ ತೆಗೆದ್ರಲ್ಲ, ಇವತ್ತು ರಸ್ತೆ ಒಳಗೆ ಹಾಕೊಂಡಿದ್ರಲ್ಲ ಇಲ್ಲಿ ಮಹಾನ್ ನಾಯಕರುಗಳದ್ದು ಫೋಟೋಗಳು, ಯಾವನ್ ಪರ್ಮಿಷನ್ ಕೊಟ್ಟಿದ್ದಾನೆ? ಯಾರು ಪರ್ಮಿಷನ್ ಕೊಟ್ಟಿದ್ರಾಗಿದೆ ಕೇಳಲಿಕ್ಕೆ ಬಯಸ್ತೀನಿ ನಾನು. ಇವತ್ತು ಆಯ್ತು, ಅಲ್ಲಿರ್ತಕ್ಕಂಥದ್ದನ್ನು ಯಾರೋ ಗುಂಪಿನಲ್ಲಿ ಯಾರೋ ತೆಗಿಲಿಕ್ಕೆ ಹೋಗಿರ್ಬೋದು, ಅದಕ್ಕೆ ಲಾಠಿ ಚಾರ್ಜ್ ಮಾಡಬೇಕಾ? ಅನುಮತಿ ಯಾರು ಕೊಟ್ಟಿದ್ರು ಇವರಿಗೆಲ್ಲ? ಫ್ಲೆಕ್ಸ್ ಎಲ್ಲ ಊರೊಳಗೆಲ್ಲ ಹಾಕೊಂಡು ತಿರ್ಗೋದಕ್ಕೆ ಇದಕ್ಕೆ ಪರ್ಮಿಷನ್ ಇದೆಯಾ?
ಒಂದೊಂದು ಫ್ಲೆಕ್ಸಿಗೆ 5 ಜನ ಪೊಲೀಸರು ಹಾಕಿ ರಕ್ಷಣೆ ಕೊಡೋ ಸ್ಥಿತಿ ಇದೆಯಾ?
ಇದು ಈ ಸರ್ಕಾರದ ಹಣೆ ಬರ. ಈ ಸರ್ಕಾರದ ಹಣೆ ಬರ. ಮಂಡ್ಯದಲ್ಲಿ ಆ ನಾಯಕರುಗಳ ಫೋಟೋ ಹಾಕೊಂಡವ್ರಲ್ಲ ಕಾಂಗ್ರೆಸ್ನವ್ರದ್ದು, ಆ ಫೋಟೋಗೆ ರಕ್ಷಣೆ ಕೊಡೋಕ್ಕೆ ವ್ಯಾನ್ಗಳ ತಂದು ನಿಲ್ಲಿಸ್ಕೊಂಡು ರಕ್ಷಣೆ ಕೊಡೋ ಮಟ್ಟಕ್ಕೆ ನೀವು ಬಂದಿದ್ದೀರಿ. ಆ ಫ್ಲೆಕ್ಸ್ಗಳಿಗೆ ಮುಂದಕ್ಕೆ ಫ್ಲೆಕ್ಸ್ಗೆ ರಕ್ಷಣೆ ಕೊಡೋದಿರಲಿ, ಓಡಾಡಕ್ಕಾಗದೇ ಇರೋ ಪರಿಸ್ಥಿತಿ ಬರ್ತೀರಿ, ಸರಿಪಡಿಸ್ಕೊಳ್ಳಿ. ಒಂದು ಹೇಳ್ತೀನಿ ಕೇಳಿ, 35 ವರ್ಷಗಳ ಹಿಂದೆ ಇದೇ ಸಿದ್ದರಾಮಯ್ಯನವರು ಹೋಗಿ ಆ ಧ್ವಜಸ್ತಂಭಕ್ಕೆ ಉದ್ಘಾಟನೆ ಮಾಡಿ ಬಂದಿದ್ದಾರೆ. ಇದೇ ಸಿದ್ದರಾಮಯ್ಯನವರು ಅದೇ ಊರಿಗೆ ಹೋಗಿ 35 ವರ್ಷಗಳ ಹಿಂದೆ ಧ್ವಜ ಸ್ಥಾಪನೆ ಮಾಡಿ ಬಂದರು. ಅದೇ ಧ್ವಜಸ್ತಂಭನೆಯನ್ನ ಇವತ್ತು ಇದು ನವೀಕರಣ ಮಾಡಿರೋದು. ಅರ್ಥ ಮಾಡ್ಕೊಳ್ಳಿ, ನೀವೇ ಹೋಗಿ ಉದ್ಘಾಟನೆ ಮಾಡಿದ್ರಿ. ಆ ಊರಿನ ರೈತ ಬಾಂಧವರು, ಆ ಊರಿನ ನಾಗರಿಕರು, ಅವರು ಏನು ಯಾವೊಂದು ಭಾವನೆ ಇಟ್ಕೊಂಡಿದ್ದಾರೆ, ಆ ಭಾವನೆಯ ಆಧಾರದ ಮೇಲೆ ಊರಿನಲ್ಲಿ ತೀರ್ಮಾನ ತೆಗೆದುಕೊಂಡಂಥದ್ದೇನಿದೆ ಅದನ್ನ ಇವತ್ತು ನೀವು ಯಾವುದೋ ಬೇರೆ ಬೇರೆ ಕ್ಷುಲ್ಲಕ ಕಾರಣಗಳಿಗೆ ಈ ವಾತಾವರಣ ನಿರ್ಮಾಣ ಮಾಡಿ ಅಂತ ನಾವು ಹೇಳಿದ್ವ ಇವರಿಗೆ.
ಇದು ಟಾರ್ಗೆಟ್ ಹಿಂದುತ್ವನ ಅಥವಾ ಟಾರ್ಗೆಟ್ ರಾಮನ?
ಇಲ್ಲಿ ನಾನು ಟಾರ್ಗೆಟ್ ಹಿಂದುತ್ವ, ಟಾರ್ಗೆಟ್ ರಾಮಂದು ಪ್ರಶ್ನೆ ಬೇರೆ ಬೇರೆ ವಿಷಯ, ಅದು ಬೇರೆ ಕಡೆ ಮಾತಾಡೋಣ. ಕೆರಗೋಡಿನ ವಿಷಯ ಏನಿದೆ ಸಂಪೂರ್ಣ ರಾಜಕೀಯ.
ಅಲ್ಲ, ಕೆರಗೋಡಿ ವಿಚಾರನೇ ಕೇಳ್ತಾ ಇರೋದು. ಇದು ಕೇಸರಿಯ ವಿಚಾರದಲ್ಲಿ ಅವ್ರಿಗಿರುವಂತ
ಅಂದರೆ ಈಗ ಕೇಸರಿನ ವಾಕರಿಕೆ ಅಂತ ಕಾಣ್ತಾರೆ ಅವರು ಅಂತ ಕಾಣ್ತದೆ. ರಾಮನ ಬಗ್ಗೆ ಅವ್ರಿಗೆ ಈಗಾಗಲೇ ನೋಡ್ತಾ ಇದ್ದೀನಿ. ರಾಜಕಾರಣ ಯಾರು ಮಾಡ್ತಾ ಇದ್ದಾರೆ ಇವತ್ತು? ನರೇಂದ್ರ ಮೋದಿ ಅವರು, ತಪ್ಪು ತಿಳ್ಕೋಬೇಡಿ, ನಾನಿನ್ನೂ ಮಾತಾಡಿಲ್ಲ, ವಿಧಾನಸಭೆಯಲ್ಲೇ ಮಾತಾಡ್ತೀನಿ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಯಾವ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಯ್ತಲ್ಲ ರಾಮನ ವಿಗ್ರಹ, ಅದಕ್ಕೆ ಕಾಂಗ್ರೆಸ್ನವರು ರಾಜಕೀಯ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅಂತ ಹೇಳಿದ್ರಲ್ವೇ. ನರೇಂದ್ರ ಮೋದಿ ಅವರು ಅವರ ರಾಜಕೀಯದ ಲೋಕಸಭೆ ಚುನಾವಣೆಗೋಸ್ಕರ ಮಾಡಿದ್ರು ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಅವರೇ, ನಿಮ್ಮ ಸರ್ಕಾರ ಕಳೆದ 10 ತಿಂಗಳಿಂದ 5 ಗ್ಯಾರಂಟಿ 5 ಗ್ಯಾರಂಟಿ ಅಂತ ಹೇಳಿ ಪ್ರತಿದಿನ ಜಾಹೀರಾತು ಕೊಡ್ತಾ ಇದ್ದೀರಲ್ಲ, 5 ಗ್ಯಾರಂಟಿ. ನರೇಂದ್ರ ಮೋದಿ ಅವರಾದರೂ ಉದ್ಘಾಟನೆ ಮಾಡಿರ್ತಕ್ಕಂಥ ರಾಮ ಮಂದಿರ, ಈ ದೇಶದ ರಾಮನ ಬಗ್ಗೆ ನಂಬಿಕೆ ಇರ್ತಕ್ಕಂಥ ಹಲವಾರು ಜನ ದೇಣಿಗೆ ಕೊಟ್ಟು ಕಟ್ಟಿರ್ತಕ್ಕಂಥ ರಾಮ ಮಂದಿರ ಅದು. ಕೇಂದ್ರ ಸರ್ಕಾರದ ದುಡ್ಡಲ್ಲ, ರಾಜ್ಯ ಸರ್ಕಾರದ ದುಡ್ಡಲ್ಲ, ಸಾರ್ವಜನಿಕರು ದೇಣಿಗೆ ಕೊಟ್ಟು ಕಟ್ಟಿರ್ತಕ್ಕಂಥ ಮಂದಿರ. ನಿಮ್ಮ ಇದು ಗ್ಯಾರಂಟಿ ಯಾವುದು? ಪ್ರತಿದಿನ ಕೋಟ್ಯಾಂತರ ರೂಪಾಯಿ ಜಾಹೀರಾತು ಕೊಡ್ತೀರಿ, ಪ್ರತಿದಿನ ನಿಮ್ಮ ಇದು ನಿಮ್ಮ ಗ್ಯಾರಂಟಿ. ರಾಹುಲ್ ಗಾಂಧಿ ಕರ್ಕೊಂಬಂದು ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತೀರಿ, ಪ್ರಿಯಾಂಕಾ ಗಾಂಧಿ ಕರ್ಕೊಂಬಂದು ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತೀರಿ, ಸೋನಿಯಾ ಗಾಂಧಿ ಕರ್ಕೊಂಬಂದು ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಯಾರ ದುಡ್ಡಲ್ಲಿ?
ನಿಮ್ಮ ಪಾಪ ಪಾರ್ಟಿ ಆಫೀಸ್ ದುಡ್ಡು ಅದು, ಕಾಂಗ್ರೆಸ್ ದುಡ್ಡು ಅದು. ಆ ದುಡ್ಡು ರಾಜ್ಯದ 6.5 ಕೋಟಿ ಜನತೆ ತೆರಿಗೆ ರೂಪದಲ್ಲಿ ಕಟ್ತಾ ಇರ್ತಕ್ಕಂಥ ಹಣ ಅದು. ಆ ದುಡ್ಡಲ್ಲಿ ಗ್ಯಾರಂಟಿ ಕೊಡ್ತಾ ಇರೋದು ನಿಮ್ಮ ಕಾರ್ಯಕ್ರಮ. ರಾಜ್ಯದ ಜನತೆ ದುಡ್ಡು ಅದು, ತೆರಿಗೆ ರೂಪದಲ್ಲಿ ಕಟ್ಟಿರ್ತಕ್ಕಂಥ ಸರ್ಕಾರದ ದುಡ್ಡು. ಅದಕ್ಕೆ ನಿಮ್ಮ ನಾಯಕರು ಕರ್ಕೊಂಬಂದಿಲ್ಲಿ ಕಾರ್ಯಕ್ರಮ ಮಾಡಿ ಡಂಕುರ ಹೊಡಿತಿದ್ದೀರಲ್ಲ, ಅದು ರಾಜಕೀಯ ಪ್ರೇರಿತನೋ? ರಾಮ ಮಂದಿರ ಕಟ್ಟಿರೋದು ರಾಜಕೀಯ ಪ್ರೇರಿತನೋ ಅಯೋಧ್ಯೆನೋ? ಕೇಳಲಿಕ್ಕೆ ಬಯಸ್ತೀನಿ ಅವರಿಗೆ.
ಸರ್, ಅವರು ಭಾಗವತ್ ಧ್ವಜವನ್ನ ಆರಿಸ್ಲಿಕ್ಕೆ ನಮ್ದು ಯಾವ್ದು ವಿರೋಧ ಇಲ್ಲ. ಆದ್ರೆ ಅಲ್ಲಿ ಭಾಗವತ್ ಧ್ವಜವನ್ನ ಆರಿಸಿದ ಬದಲು ರಾಷ್ಟ್ರಧ್ವಜವನ್ನ ಆರಿಸಿದ್ದಾರೆ, ಅದು ಎಷ್ಟು?
ಒಂದು ನಿಮಿಷ, ಭಾರತ್ ಧ್ವಜವನ್ನು ಹಾಕಬೇಕು ಅಂತಲೇ ಆ ಹಳ್ಳಿಯ ರೈತರು ಹಣ ಸಂಗ್ರಹ ಮಾಡಿ ಕಟ್ಟಿದ್ದಾರೆ. ಆ ಹಳ್ಳಿಯ ರೈತರು, ಹಳ್ಳಿಯ ಯುವಕರು 26ನೇ ತಾರೀಕು ಬೆಳಗ್ಗೆ ಅವರೇ ನಮ್ಮ ದೇಶದ ಧ್ವಜವನ್ನು, ತ್ರಿವರ್ಣ ಧ್ವಜವನ್ನು ಆರಿಸಿದ್ದಾರೆ. ನಮ್ಮ ರೈತರೇ, ಆ ಊರಿನವರು ಆರಿಸಿದ್ದಾರೆ. ಅದಷ್ಟೇ ಅಲ್ಲ, ಸಂಜೆ ಅದನ್ನು ಇಳಿಸಿದ್ದಾರೆ. ಅವ್ರು ಮಾಡಿದ್ರೆ ತಪ್ಪು ಮಾಡಿದ್ದಾರ? ಅದಕ್ಕೂ ಗೌರವ ಕೊಟ್ಟಿದ್ದಾರೆ ಊರಿನ ಜನ. ಅಗೌರವ ಕೆಲಸ ಸಲ್ಲಿಸಿರೋದು ನೀವು, ಸರಿಪಡಿಸ್ಕೋಬೇಕಾದ್ರೆ ನೀವೀಗ.
ವೀಕ್ಷಕರೇ ಕೇಳಿದ್ರಲ್ಲ, ಬಹುತೇಕ ಕಡೆ ಮುಖ್ಯಮಂತ್ರಿ ಏನು ಹೇಳ್ತಾರೆ, ರಾಜಕೀಯ ಮಾಡ್ತಾ ಇದ್ದಾರೆ BJP ಅವರು ಅಂತ. ಅಲ್ಲ ರೀ, ಭಗವದ್ ಧ್ವಜ ಹಾರಿದ್ರೆ ಏನಾಗ್ತಿತ್ತು? ಏನು ಸಮಸ್ಯೆ ಏನು ನಿಮ್ಗೆ? ಏನು ಆಗೋದೇನು? ಹನುಮ ದೇವರು ಇದೆ ಅಲ್ಲಿ, ಆ ಪ್ರದೇಶ ಅಲ್ಲಿ, ಆ ಒಂದು ಗ್ರಾಮ ಸುಮಾರು ಒಂದು 4-5 ಸಾವಿರ ಇರುವಂಥ ಜನ ಅಲ್ಲಿ, ಆ ಗ್ರಾಮ ಕೆರಗೋಡು ಗ್ರಾಮ, ಅಲ್ಲಿ ಇದು ಭಗವದ್ ಧ್ವಜ ಹಾರಿದು ಅಲ್ಲಿ ಯಾರಿಗೂ ಏನು ಬೇಸರ ಇಲ್ಲ. ನಿಮಗೆ ಅದನ್ನು ತೆರವುಗೊಳಿಸುವಂಥದ್ದು ಏನಿತ್ತು ಈಗ ಇಂಥ ಸಂದರ್ಭದಲ್ಲಿ? ಏನಿತ್ತು? ಮನೆ ರಾಮ ಮಂದಿರ ಉದ್ಘಾಟನೆ ಆಗೋ ಸಂದರ್ಭದಲ್ಲಿ ಹಳೆ ಕೇಸ್ಗಳನ್ನು ಓಪನ್ ಮಾಡಿ ಕರಸೇವಕರನ್ನು ಬಂಧನ ಮಾಡಿದ್ರಿ. ಏನಾಯ್ತು? ಗಲಾಟೆ ಆಯ್ತು ಇಡೀ ರಾಜ್ಯಾದ್ಯಂತ. ಈಗೇನು ಏನಾಯ್ತು ಈಗ? ಆ ಭಗವದ್ ಧ್ವಜವನ್ನು ತೆರವು ಏನು ಮಾಡ್ತಿರ್ತದೆ ನಿಮಗೆ? ಅವ್ರು ಹೇಳ್ತಾರಲ್ಲ, ರಾಷ್ಟ್ರಧ್ವಜ ಹಾರಿಸ್ಬೇಕಾದ್ರೆ ನಾವು ಅದನ್ನು ತೆಗಿತೇವೆ, ಕನ್ನಡ ಧ್ವಜ ಹಾರಿಸ್ಬೇಕಾದ್ರೆ ನಾವು ಅದನ್ನು ತೆಗಿತೇವೆ. ಗ್ರಾಮಸ್ಥರೇ ಒಪ್ಕೊಳ್ಬೇಕಾದ್ರೆ ನಿಮ್ದೇನ್ರಿ? ಸೊ ನಿಮ್ಮ ರಾಜಕೀಯ ವ್ಯವಸ್ಥೆಗೋಸ್ಕರ, ನಿಮ್ದು ಏನೋ ಒಂದು ಹಿತಾಸಕ್ತಿಗೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಇವತ್ತು ಲಾಠಿ ಚಾರ್ಜ್ ಆಯಿತು. ಎಷ್ಟು ಜನ ಪಾಪ ಏನು ಗಾಡಿ ಎಲ್ಲ ಬಿತ್ತು, ಎಲ್ಲೋ ಎಷ್ಟೋ ಜನರ ಕಣ್ಣಿಗೆ ಪೆಟ್ಟು ಬಿತ್ತು, ಎಷ್ಟೋ ಜನ ಅನಾಹುತಕ್ಕೆ ಈಡಾದರು. ಇದರಿಂದ ಏನು ನಿಮ್ಮ ರಾಜಕೀಯ ವ್ಯವಸ್ಥೆಗೋಸ್ಕರ? ಮತ್ತೆ ಕುಮಾರಸ್ವಾಮಿ ಹೇಳ್ತಾರೆ, ಇದು ಈ ಧ್ವಜಸ್ತಂಭವನ್ನ ಉದ್ಘಾಟನೆ ಮಾಡಿದ್ದೆ ಸಿದ್ದರಾಮಯ್ಯನವರು ಹಿಂದಕ್ಕೆ, ನೀವು ಮಾಡಿದ್ದು ಆಗ ಗೊತ್ತಾಗ್ಲಿಲ್ಲ ಇದು ಯಾವ ಸ್ತಂಭ, ಯಾವುದು ಇಲ್ಲಿ ಏನು ಹರಡ್ತದೆ ಅಂತೇಳಿ. ಎಟ್ಲೀಸ್ಟ್ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ಇಲ್ಲಿ ಭಗವದ್ ಧ್ವಜ ಹಾರಿಸ್ಲಿಲ್ಲ, ಇನ್ನು ಎಲ್ಲಿ ಹಾರಬೇಕದು? ಎಲ್ಲಿ ಹಾರಬೇಕದು? ನಿಮಗೆ ಏನಾಯ್ತು ಅದು? ಏನು ನಿಮ್ಗೆ ಅನ್ಯಾಯ ಮಾಡ್ತದೆ?
ಯಾವ್ಯಾವ ಬಾವುಟ ಹಾರ್ತಾವು ಕಣ್ಣಿಗೆ ಕಾಣೋದಿಲ್ಲ ನಿಮ್ಗೆ? ಇದು ಒಂದು ಕಾಣ್ತಾ ನಿಮ್ಗೆ? ರಾಮ ಮಂದಿರ ಉದ್ಘಾಟನೆ ಆಗುವಾಗ ಕರಸೇವಕರ ಬಂಧನ ಮಾಡೋದು, ಅಲ್ಲಿ ಮತ್ತೆ ರಾಜಕೀಯ ಮಾಡೋದು, ಇಲ್ಲಿ ಈಗ ಭಗವದ್ ಧ್ವಜವನ್ನು ಅದಕ್ಕೆ ಸಣ್ಣ ಗ್ರಾಮ. ಈ ರೀತಿ ನೀವು ರಾಜಕಾರಣ ಮಾಡಿದ್ರೆ ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ಚುನಾವಣೆಗೆ, ನಿಮ್ಮ ಮತ ಬ್ಯಾಂಕಿಗೆ ಏನಾಗತ್ತೆ? ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಏನು, ಸಾರ್ವತ್ರಿಕ ವ್ಯವಸ್ಥೆ ಏನು, ಏನು ಜನರ ಮನಸ್ಸಿನ ಭಾವನೆಗಳು ಏನಾಗ್ತವೆ? ಸರ್ಕಾರ ಮತ್ತೆ ಎರಡೂ ಪಕ್ಷದವರು, ಆಡಳಿತ ಪ್ರತಿಪಕ್ಷಗಳು ಇಬ್ಬರೂ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ರಾಜಕೀಯ ವ್ಯವಸ್ಥೆಗೋಸ್ಕರ ಇಡೀ ಸಾಮಾಜಿಕ ವ್ಯವಸ್ಥೆಯನ್ನು ಹಾಳು ಮಾಡೋದಲ್ಲ, ಒಬ್ಬರೊಬ್ಬರ ಭಾವನೆಗಳನ್ನು ಕೆರಳಿಸೋದಲ್ಲ. ಸಮಂಜಸವಾಗಿ ಅಲ್ಲಿ ಜಿಲ್ಲಾಧಿಕಾರಿಗಳು ಏನು ಮಾಡ್ತಾರೆ, ಅಲ್ಲಿ MLA ಏನು ಮಾಡ್ತಾರೆ, ಕೂತ್ಕೊಂಡು ಚರ್ಚೆ ಮಾಡಿ ಬಗೆಹರಿಸಿದ್ರೆ ಮುಗಿದೇ ಹೋತು. ಅದು ಬಿಟ್ಕೊಂಡು ಇಡೀ ರಾಜ್ಯಾದ್ಯಂತ ಒಂದು ಈಗ ಫೆಬ್ರವರಿ 9ನೇ ತಾರೀಕು BJP ಅವರು, ಬಜರಂಗ ದಳದವರು ಕರೆ ಕೊಟ್ಟಿದ್ದಾರೆ, ಮಂಡ್ಯ ಜಿಲ್ಲೆ ಬಂದ್. ಇದರಿಂದ ಏನಾಗುತ್ತೆ? ಸಾರ್ವತ್ರಿಕವಾಗಿ ಎಷ್ಟು ತೊಂದರೆ ಆಗ್ತಾವೆ? ಸರ್ಕಾರದ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಸಮರ್ಪಕವಾಗಿ ಚಿಂತನೆ ಮಾಡ್ಬೇಕ್ರಿ. ನಿಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನು ಇಟ್ಟುಕೊಂಡು ರಾಜಕಾರಣದ ಸ್ವಾರ್ಥಕ್ಕೋಸ್ಕರ, ನಿಮ್ಮ ಮತ ಬ್ಯಾಂಕಿಗೋಸ್ಕರ, ನಿಮ್ಮ ಚುನಾವಣೆಗೋಸ್ಕರ, ನಿಮ್ಮ ಪಕ್ಷದ ಗೆಲುವಿನಗೋಸ್ಕರ, ನಿಮ್ಮ ಅಧಿಕಾರ ಆ ಕುರ್ಚಿಗೋಸ್ಕರ ಇಡೀ ಸಮಾಜ ವ್ಯವಸ್ಥೆಯನ್ನು ಬಲಿ ಕೊಡುವಂಥದ್ದು ಕೆಲವು ಸ್ವಲ್ಪ ವಿವೇಚನೆ, ಆಲೋಚನೆ ಬೇಕು, ಚಿಂತನೆ ಬೇಕು. ಯಾಕೆ ಹೀಗೆ ಆಗ್ತಾ ಇದೆ? ಮತ್ತೆ ನೀವೇ ಸಂವಿಧಾನದ ಹೇಳ್ತಿರಲ್ರಿ ಸಿದ್ದರಾಮಯ್ಯವರೇ, ಸಹಿಷ್ಣುತೆ ಎಷ್ಟಂತ ಸಹಿಷ್ಣುತೆ, ಎದುರು ಸಹಿಷ್ಣುತೆ, ಅದು ಸಮಾನತೆ, ಎದುರು ಸಮಾನತೆ, ಏನದು ಸಮಾನತೆ? ಏನ್ ಸಮಾನತೆ ಅಂದ್ರೇನು, ಸಹಿಷ್ಣುತೆ ಅಂದ್ರೇನು? ಈಗ ಮತ್ತೆ ನೀವು ಸಹಿಸ್ಕೊಳ್ಬೇಕಿತ್ತಿಲ್ಲ. ಭಗವದ್ ಧ್ವಜ ಹಾರಿದಾಗ ಏನಾಗಿತ್ತು? ಉಳಿದಿದ್ದೆಲ್ಲ ಸಹಿಸ್ಕೊಳ್ತೀರಿ, ಇದು ಆಗೋದಿಲ್ಲ. ಮತ್ತು ರೊಚ್ಚ ಕೇಳ್ತಾರೆ ಜನ. ಒಂದು ಭಾವನೆ ಕೆರಳಿಸಿದಂಗೆ ಇದು. ಸಮಾಧಾನದ ಒಂದು ವ್ಯವಸ್ಥೆಯೊಳಗೆ ನಾವೇ ಅದನ್ನ ಸಂಕೋಲೆ ಮಾಡೋದು. ಸೊ ಈಗ ಸರ್ಕಾರ ಯಾವಾಗಲೂ ಚಿಂತನೆಯನ್ನು ಮಾಡಬೇಕು. ಈಗ ನೋಡಿ, ಇದು ಲಾಠಿ ಚಾರ್ಜ್ ಆಯ್ತು, ಎಷ್ಟು ಜನರ ಜೀವಕ್ಕೆ ತೊಂದರೆ ಆಯ್ತು, ಎಷ್ಟು ಗಾಡಿಗಳು ಬಿದ್ದು, ಎಷ್ಟು ಅನಾಹುತ ಆಯ್ತು. ಇದು ಯಾರು ಜವಾಬ್ದಾರಿ ಇದಕ್ಕೆ? ಯಾರು ಹೊಣೆಗಾರ? ಯಾರು? ಏನ್ ಆಯ್ತಾ? ನೀವು ಹೇಳಬೇಕಾಗಿತ್ತು, ಹನುಮ ಧ್ವಜ ಅಥವಾ ಭಗವದ್ ಧ್ವಜ ನೀವು ರಾಷ್ಟ್ರಧ್ವಜ ಹಾರಿಸುವಾಗ ತೆಗಿಬೇಕು, ಕನ್ನಡ ಧ್ವಜ ಹಾರುವಾಗ ತೆಗಿಬೇಕು, ಓಕೆ ಅಂತಾರಲ್ಲ. ಆದ್ರೆ ಆಗದೆ ನೀವು ಕ್ರಮ ತಗೊಳ್ಬೇಕು. ಗ್ರಾಮ ಪಂಚಾಯತ್ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತಾರೆ, ನೀವು ಇಲ್ಲ ಅಂತೀರಿ, PDO ಅದು ಕೊಟ್ಟಿಲ್ಲ ಅಂತೀರಿ. ಮತ್ತೆ ಏನದು ನಿಮ್ಮ ಸರ್ಕಾರ ಒಂದು ಭಗವದ್ ಧ್ವಜಕ್ಕೋಸ್ಕರ ಒಂದು ಗ್ರಾಮ ಪಂಚಾಯತಿ ವ್ಯವಸ್ಥೆಯಲ್ಲಿ ಇಷ್ಟು ಗೊತ್ತಾಗುದಿಲ್ಲ ಸರ್ಕಾರಕ್ಕೆ. ಜಿಲ್ಲಾಧಿಕಾರಿ ಏನ್ರಿ, ಜಿಲ್ಲಾ DC ಇವ್ರಿಗೆ ಅರ್ಥ ಆಗುದಿಲ್ಲ ವ್ಯವಸ್ಥೆಗಳ ಬಗ್ಗೆ. ಯಾವುದಕ್ಕೆ ಪರ್ಮಿಷನ್ ಏನು ಇದು ದಾಖಲೆಗಳೇ ಇರುವುದಿಲ್ಲ. ಪ್ರದರ್ಶನ ಮಾಡ್ರಿ.
ತಪ್ಪು ಒಪ್ಪು ಗೊತ್ತಾಗುತ್ತೆ ಸಾಮಾಜಿಕ ವ್ಯವಸ್ಥೆ ಒಳಗಡೆ. ಸೊ ಲೋಕಸಭಾ ಚುನಾವಣೆಯ ವ್ಯವಸ್ಥೆಗೋಸ್ಕರ ಈ ಸಾಮಾಜಿಕ ವ್ಯವಸ್ಥೆಯನ್ನು ಬಲಿ ಕೊಡುವಂಥದ್ದು ಇದೆಯಲ್ಲ, ಜನರ ಭಾವನೆಗಳನ್ನು ಕೆರಳಿಸುವಂಥದ್ದಿದೆಯಲ್ಲ, ಇದು ಆಡಳಿತ ಅಲ್ಲ, ಇದು ರಾಜಕಾರಣ ಅಲ್ಲ. ಸೊ ಈಗಾದರೂ ಎಚ್ಚೆತ್ತುಕೊಳ್ಬೇಕು. ಇಂಥ ಸಣ್ಣ ಪುಟ್ಟವನ್ನು ಕೂಡ ದೊಡ್ಡದಾದ ಮಟ್ಟದಲ್ಲಿ ಬಿಂಬಿಸುವಂಥದ್ದು, ದೊಡ್ಡದಾದಂಥ ಒಂದು ಅನಾಹುತ ಮಾಡುವಂಥದ್ದು, ಇದು ರಾಜಕಾರಣಕ್ಕೆ ಯೋಗ್ಯ ಅಲ್ಲ. ಜನಪ್ರತಿನಿಧಿಗಳು ಜನಹಿತ ಕಾಪಾಡಬೇಕೇ ವಿನಃ ಜನ ವಿರೋಧಿ ಆಗಿರಬಾರ್ದು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.